ಬೆಂಗಳೂರಿನ ಪರಿವರ್ತನಾ ಟ್ರಸ್ಟ್ ಅವರ ನೇತೃತ್ವದಲ್ಲಿ ಡ್ರಗ್ಸ್ ಮುಕ್ತ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿರುವುದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಸಮಾಜ ಸೇವಕರಾದ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ. ರೋಟರಿ ಸಂಸ್ಥೆ ಬನ್ನೂರು ಹಾಗೂ ಬೆಂಗಳೂರಿನ ಪರಿವರ್ತನಾ ಟ್ರಸ್ಟ್ ಸಂಘ ಸಂಸ್ಥೆ ವತಿಯಿಂದ ಬನ್ನೂರಿನಲ್ಲಿ ಕರ್ನಾಟಕ ಡ್ರಗ್ಸ್ ಮುಕ್ತ ಅಭಿಯಾನ ಹಮ್ಮಿಕೊಂಡಿರುವುದು ಪ್ರತಿಯೊಬ್ಬರಿಗೂ ಇದು ಅರ್ಥಪೂರ್ಣವಾದ ಕಾರ್ಯಕ್ರಮ ಎಂದು ಸಮಾಜ ಸೇವಕರಾದ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪನವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಸಂಘ ಸಂಸ್ಥೆಗಳಷ್ಟೇ ಅಲ್ಲದೆ ಡ್ರಗ್ಸ್ ಮುಕ್ತ ಅಭಿಯಾನಕ್ಕೆ ಪೋಷಕರು ಸಹ ಸಾಥ್ ಕೊಡಬೇಕು. ಆಗ ಮಾತ್ರ ಡ್ರಗ್ಸ್ ಮುಕ್ತ ಅಭಿಯಾನಕ್ಕೆ ಅರ್ಥ ಸಿಗುತ್ತದೆ. ಚಿಕ್ಕ ವಯಸ್ಸಿನ ಮಕ್ಕಳಾಗಲಿ ವಯಸ್ಕರಾಗಲಿ ಅವರ ಮೇಲೆ ಪೋಷಕರು ನಿಗಾ ಇಡಬೇಕು. ತಮ್ಮ ಮಕ್ಕಳು ಎಲ್ಲಿ ಹೋಗುತ್ತಿದ್ದಾರೆ, ಯಾರ ಸಹವಾಸ ಮಾಡುತ್ತಿದ್ದಾರೆ ಎಂಬುದರ ಅರಿವಿರಬೇಕು. ಆಗ ಮಾತ್ರವೇ ಕೆಟ್ಟ ಚಟಗಳಿಂದ ಮಕ್ಕಳನ್ನು ರಕ್ಷಿಸಲು ಸಾಧ್ಯ. ಒಮ್ಮೆ ಪೋಷಕರು ಮಕ್ಕಳ ಕಡೆ ಗಮನ ಕೊಡದಿದ್ದರೆ ಮಕ್ಕಳು ದಾರಿ ತಪ್ಪುವುದು ಸಹಜ. ಹಾಗಾಗಿ ಸಂಘ ಸಂಸ್ಥೆಗಳ ಜೊತೆ ಪೋಷಕರು ಸಹ ಸಾಥ್ ಕೊಟ್ಟು ಡ್ರಗ್ಸ್ ಮುಕ್ತ ಅಭಿಯಾನಕ್ಕೆ ಕೈಜೋಡಿಸಬೇಕೆಂದು ಮನವಿ ಮಾಡಿದ್ದಾರೆ.
ಹೇಳ್ದಂಗೆ ಬೆಂಗಳೂರಿಂದ ಪರಿವರ್ತನಾ ಟ್ರಸ್ಟ್ ಒಂದು ಅವೇರ್ನೆಸ್ ಕಾರ್ಯಕ್ರಮ, ಅಂದ್ರೆ ಮುಂಜಾಗ್ರತೆ. ಇವಾಗೆಲ್ಲ ಮಾತಾಡಿದ್ದಾರೆ. ತಾವು ತಮ್ಮ ತಂದೆ ತಾಯಂದಿರು ಬರೀ ನಿಮ್ಮದೇ ಆದ ಒಂದು ಕೆಲಸದಲ್ಲಿ ಎಲ್ಲರೂ ಇದಾಗಿರ್ತೀರ. ದಯವಿಟ್ಟು ಮಕ್ಕಳ ಮೇಲೆ ನಿಗಾ ಕೊಡಿ. ಅವರು ಎಲ್ಲಿ ಹೋಯ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಯಾರ ಜೊತೆ ಸೇರ್ತಾ ಇದ್ದಾರೆ, ಮತ್ತೆ ಅವರು ಯಾವ ತರ ಅವರ ವಾತಾವರಣ ನೋಡಿ ತಾವು ಅವ್ರ ಮೇಲೆ ಒಂದು ನಿಗಾ ಇಟ್ಟು ಈ ಒಂದು ಬೇರೆ ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಮತ್ತೆ ಡ್ರಗ್ಸ್ ಇರ್ಬೋದು, ಪ್ರತಿಯೊಂದು ಅಡಿಕ್ಟ್ ಆಗ್ತಾ ಇದ್ದಾರೆ. ತುಂಬಾನೇ ನಮ್ಮ ಸಮಾಜಕ್ಕೆ ತುಂಬಾನೇ ಅದು ಆಘಾತವಾಗಿದೆ. ತಾವು ದಯಮಾಡಿ ಮಕ್ಕಳ ಮೇಲೆ ನಿಗಾ ಇಡಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಮಕ್ಕಳು ದೇವರ ಸಮಾನ, ಅವ್ರಿಗೇನು ಗೊತ್ತಿರಲ್ಲ. ಅವರ ಸಂಘದ ಸವಾಸಗಳು ಯಾರ ಜೊತೆ ಸೇರ್ತಾ ಇದ್ದಾರೆ, ಯಾರ ಜೊತೆ ಹೋಯ್ತಾ ಇದ್ದಾರೆ, ಹೇಗೆ ಏನು ಅಂತ ನೀವು ಸ್ವಲ್ಪ ತಿಳ್ಕೊಂಡು ಬೇರೆ ರೀತಿನಲ್ಲಿ ಅವ್ರಿಗೆ ಒಳ್ಳೆ ರೀತಿನಲ್ಲಿ ಉದಾಹರಣೆಗಳು ಕೊಟ್ಕೊಂಡು, ನಮ್ಮ ಡಾಕ್ಟರ್ ಸಾಹೇಬ್ರು ಹೇಳ್ದಂಗೆ ಇವಾಗ ವಿದ್ಯಾಭ್ಯಾಸ ಇಲ್ಲಿ ನಮ್ಮ ಕರ್ನಾಟಕದ ಸಂಸ್ಕೃತಿ ಯಾವ ದೇಶದಲ್ಲೂ ಇಲ್ಲ. ನಮ್ಮ ಸಂಸ್ಕೃತಿ ಇಲ್ಲಿ ಕಮ್ಮಿ ಆಗ್ತಾ ಇದೆ. ಎಲ್ಲಾರು ಈ ಡ್ರಗ್ಸ್ ಇರ್ಬೋದು, ಎಲ್ಲಾ ತರದಲ್ಲಿ ಎಲ್ಲ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಅಭಿಯಾನ ಇಟ್ಕೊಂಡಿದ್ದಾರೆ. ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ಇವತ್ತು ನಾಳೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ರಾಜೀವ್ ಅವರು ಮತ್ತೆ ನಮ್ಮ ಕಾರ್ಯದರ್ಶಿಗಳಾದ ಪ್ರಸನ್ನರವರು ಎಲ್ಲಾರು ಈ ಒಂದು ನಮ್ಮ ಬನ್ನೂರಿನಲ್ಲೇ ಎಲ್ಲಾರ್ದು ಅವೇರ್ನೆಸ್ ಮಾಡಿಸ್ಬೇಕು ಅನ್ಕೊಂಡು ಇವರು ಒಂದು ಒಳ್ಳೆಯ ನಿರ್ಧಾರ ಪಡ್ಕೊಂಡು ಒಂದು ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ತಾವೆಲ್ಲ ಈ ಒಂದು ಮಾತಲ್ಲಿ ಹೇಳಿದ್ದಾರೆ ಅನ್ಕೊಂಡು.